ಒಂದು ಕಾಡು. ಈ ಕಾಡಿನಲ್ಲಿ ಒಂದು ಜಿಂಕೆ ವಾಸ ಮಾಡಿರ್ತದೆ. ಅದರ ಜೊತೆಗೆ ಒಂದು ಹುಲಿ ಇರ್ತದೆ, ಮತ್ತೆ ಒಂದು ಮೊಲ ಇರುತ್ತೆ. ಒಂದು ದಿನ ಹುಲಿ ಜಿಂಕೆಯನ್ನ ತಿನ್ನೋಕೆ ಅಂತ ಹೊಂಚು ಹಾಕಿದಾಗ ಅದು ಏನಾಗುತ್ತೋ ಗೊತ್ತಿಲ್ಲ, ಹುಲಿ ಮತ್ತೆ ಜಿಂಕೆಯ ಮಧ್ಯದಲ್ಲಿ ಗೆಳೆತನ ಆಗತ್ತೆ. ಸೊ ಗೆಳೆತನ ಆಗುವಾಗ ಹುಲಿ ಜಿಂಕೆಯನ್ನ ತಿನ್ನಲ್ಲ, ಬಿಟ್ಟು ಬಿಡುತ್ತೆ. ಇದು ಪ್ರಕೃತಿಯ ಒಂದು ನಿಯಮ, ಹುಲಿ ಜಿಂಕೆಯನ್ನ ತಿನ್ನೋದು. ಬಟ್ ಇಲ್ಲಿ ಹುಲಿ ಜಿಂಕೆಯನ್ನ ತಿನ್ನಲ್ಲ, ಅದನ್ನ ಬಿಟ್ಟು ಬಿಡುತ್ತದೆ. ಅದೇ ವೇಳೆಯಲ್ಲಿ ಏನಾಗುತ್ತೆ ಅಂತಂತಂದ್ರೆ, ಮೊಲ ಕೂಡ ಈ ಜಿಂಕೆಯ ಮೇಲೆ ಕಣ್ಣು ಹಾಕಿರುತ್ತೆ. ಈ ಜಿಂಕೆಯನ್ನು ಸಹಿತ ತಿನ್ನೋಕೆ ಅಂತ ಹೊಂಚು ಹಾಕ್ತಾ ಇರ್ತದೆ. ಆ ಟೈಮಲ್ಲಿ ಏನಾಗತ್ತೆ ಅಂತಂದ್ರೆ, ನಮಗ್ ಗೊತ್ತು, ಮಾಂಸವನ್ನ ಮೊಲ ತಿನ್ನಲ್ಲ, ಅದಕ್ಕೆ ಅಷ್ಟು ಧೈರ್ಯನೂ ಕೂಡ ಇಲ್ಲ. ಆದರೂ ಸಹಿತ ಧೈರ್ಯ ಮಾಡಿ ಈ ಮೊಲ ಆ ಜಿಂಕೆಯನ್ನ ತಿನ್ನೋಕೆ ಅಂತ ಪ್ರಯತ್ನ ಮಾಡುತ್ತೆ. ಮುಂದೆ ಈ ಜಿಂಕೆ ಏನ್ ಮಾಡುತ್ತೆ ಅಂತಂದ್ರೆ, ಕೆಲವು ಚಿಂಪಾಂಜಿಗಳಿಗೆ ಈ ಒಂದು ಸುದ್ದಿಯನ್ನ ಮುಟ್ಟಿಸುತ್ತೆ. ನನಗೆ ಮೊಲ ಕಾಡ್ತಾ ಇದೆ, ನನಗೆ ಮೊಲ ಹೊಂಚ್ ಹಾಕ್ತಾ ಇದೆ ಅಂತ ಹೇಳುತ್ತೆ. ಈ ಚಿಂಪಾಂಜಿಗೂ ಸಹಿತ ಗೊತ್ತು, ಮೊಲ ಒಂದು ಸಸ್ಯಾಹಾರಿ ಪ್ರಾಣಿ, ಅದು ಜಿಂಕೆಯನ್ನ ತಿನ್ನಲ್ಲ. ಈ ಚಿಂಪಾಂಜಿಗಳು ಈ ಹುಲಿಯ ಕೆಲವು ಗೆಳೆಯರು. ಹಾಗಾದ್ರೆ ಹುಲಿಗೆ ಈ ವಿಚಾರ ಗೊತ್ತಾಗಿ ಈ ಮೊಲವನ್ನ ಹೇಗಾದ್ರೂ ಮಾಡಿ ಒಂದು ಪಾಠ ಕಲಿಸಬೇಕು ಅಂತ ಅವನ ವಿಚಾರ ಮಾಡ್ತಾನೆ. ಜಿಂಕೆಯಿಂದ ಅವನಿಗೆ ತಪ್ಪಿಸ್ಬೇಕು ಅಂತ ವಿಚಾರ ಮಾಡ್ತಾನೆ. ಅವಾಗ ಹುಲಿ ಏನ್ ಮಾಡುತ್ತೆ ಅಂತಂದ್ರೆ, ಒಂದು 16 ಚಿಂಪಾಂಜಿಗಳನ್ನ ಈ ಮೊಲದ ಕಡೆಗೆ ಕಳಿಸಿ ಒಂದು ತಕ್ಕ ಪಾಠವನ್ನು ಕಲಿಸಿ ಬಾ ಅಂತ ಹೇಳುತ್ತೆ. ಅವಾಗ ಈ ಚಿಂಪಾಂಜಿಗಳು, 16 ಚಿಂಪಾಂಜಿಗಳು ಮತ್ತೆ ಹುಲಿ, ಅದರ ಜೊತೆಗೆ ಜಿಂಕೆ ಎಲ್ಲವೂ ಕೂಡಿಕೊಂಡು ಈ ಮೊಲಕ್ಕೆ ಒಂದು ತಕ್ಕ ಪಾಠ ಕಲಿಸಬೇಕು ಅಂತ ಬರ್ತಾರೆ. ಅವಾಗ ಏನಾಗತ್ತೋ ಗೊತ್ತಿಲ್ಲ, ಹಾಗೋ ಹೀಗೋ ಒಂದು ಪಾಠ ಕಲಿಸುವ ಒಂದು ಸಮಯದಲ್ಲಿ ಮೊಲ ಸತ್ತು ಹೋಗುತ್ತೆ. ಮೊಲ ಸತ್ತು ಹೋದ ತಕ್ಷಣ ಏನ್ ಮಾಡಬೇಕು ಅಂತ ಇವ್ರು ಯಾರಿಗೂ ಗೊತ್ತಾಗಲ್ಲ. ಅದರಲ್ಲಿ ಕೆಲವು ಚಿಂಪಾಂಜಿಗಳು, ಏ ಬಿಡ್ರೋ, ಏನಾಗುತ್ತೆ, ಸುಮ್ಮನೆ ಯಾಕೆ ಹೊಡಿತಾ ಇದ್ದೀರಾ, ಅದನ್ನೇನು ಮಾಡಬೇಡಿ, ಆಗಿದ್ದಾಗೋಯ್ತು ಅಂತ ಹೇಳಿದ್ರೆ ಏನೋ ಆ ಮೊಲ ಉಳಿತಿತ್ತೋ ಏನೋ ಗೊತ್ತಿಲ್ಲ. ಆದ್ರೆ ಕೆಲವು ಚಿಂಪಾಂಜಿ ಹುಂಬಿರ್ತದೆ, ಏ ಬಿಡ್ಬೇಡ್ರೋ ನಾ ಸಾಯಿ ಹೊಡೆದ್ಬಿಡಿ ಅಂತ ಹೇಳೋ ಚಿಂಪಾಂಜಿಗಳು ಸಹಿತ ಇರ್ತದೆ. ಆದ್ರೆ ಅಷ್ಟು ವಿಚಾರ ಮಾಡುವಂತ ತರ್ಕ ಶಕ್ತಿ ಅವರಲ್ಲಿ ಯಾರಲ್ಲೂ ಇರಲಿಲ್ಲ. ಹಾಗೋ ಹೇಗೋ ಸತ್ತು ಬಿಡುತ್ತೆ. ಆ ಶವವನ್ನ ಒಂದು ಬೇರೆ ಚಿಂಪಾಂಜಿಗೆ ಎಸೆಯಲು ಈ ಹುಲಿ ಹೇಳುತ್ತೆ. ಈ ಶವನ್ನ ಎಲ್ಲಾದ್ರೂ ಹೋಗಿ ಎಸೆದು ಬಂದ್ಬಿಡಿ ಅಂತ ಆ ಚಿಂಪಾಂಜಿಗೆ ಹೇಳುತ್ತೆ. ಇನ್ನೊಂದು ಚಿಂಪಾಂಜಿಗೆ ಏನ್ ಮಾಡುತ್ತೆ ಅಂತಂದ್ರೆ, ಈ ಒಂದು ಮೊಲವನ್ನ ನೀನೇ ಕೊಂದಿದೀಯಾ ಅಂತ ಒಪ್ಕೊಂಡ್ಬಿಡು ಅಂತ ಇನ್ನೊಂದು ಚಿಂಪಾಂಜಿಗೆ ಹೇಳುತ್ತೆ.
ಸೊ ಹಾಗಾದ್ರೆ ಇಲ್ಲಿ ಒಂದು ಮೊಲವನ್ನ ಹೊಡಿಲಿಕ್ಕೆ ಎಷ್ಟು ಜನ ಹೊಂಚ್ ಹಾಕಿರ್ತಾರಲ್ಲ, ಇದರಲ್ಲಿ ತಪ್ಪು ಯಾರ್ದು? ಹುಲಿ ತಪ್ಪು ಮಾಡ್ತಾ, ಜಿಂಕೆ ತಪ್ಪು ಮಾಡ್ತಾ, ಚಿಂಪಾಂಜಿ ತಪ್ಪು ಮಾಡ್ತಾ, ಇಲ್ಲ ಮೊಲ ತಪ್ಪು ಮಾಡ್ತು? ಯಾರ್ದು ತಪ್ಪು ಇದೆ ಇದರಲ್ಲಿ? ತಪ್ಪು ಮಾಡಿದವರು ಯಾರು? ಇದರಲ್ಲಿ ಏನಾದರೂ ಜೀವ ಉಳಿಬಹುದಾಗಿತ್ತಾ ಇದ್ರದ್ದು? ಹೇಳಿ ನೋಡೋಣ.